ಒಂದಷ್ಟು ಆಸ್ತಿಗಳು ಮಿಸ್ ಆಗ್ಬಿಟ್ಟಿದೆ.
ಬೆಂಗಳೂರಿನಲ್ಲಿ ಸ್ಟೇಟ್ ಬೋರ್ಡ್ ಆಫ್ ಔಕಾಫು ರಿಜಿಸ್ಟರ್ ಮಾಡಿಕೊಂಡಿರೋದು ಒಂದು ಪೇಪರ್ ಇದೆ.
ಓಕೆ.
ಐದು ಪ್ರಾಪರ್ಟೀಸ್ ಅಲ್ಲಿ ಮಿಸ್ ಆಯಿತು. ಸೆಕ್ರೆಟ್ರಿ ಅಂತ ಇದ್ದಾರೆ, ಅವ್ರು ಬಂದು ಒಂದು ಕೌಂಟರ್ ಸ್ಟೇಟ್ಮೆಂಟ್ನಲ್ಲಿ ಯ ನಲ್ವತ್ತೇಳು ಇದೆ ಅಂತ ಹೇಳವ್ರೆ.
ಹ್ಮ್ ಹೇಳ್ ಹ್ಮ್
Twenty six properties are missing ಅಂತ ಆಯ್ತದು. ಚೇರ್ಮನ್ ಸಾಹೇಬರು ತನ್ವೀರ್ ಸೇಠ್ ಸಾಹೇಬರು ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಅಂದರೆ ಅವ್ರದ್ದೇ ಸೈನ್ ಇದೆ ಮೇಡಮ್.
ಓಕೆ, ಆ ಟೈಮ್ನಲ್ಲಿ ಅವ್ರದ್ದೇ ಸೈನ್ ಇರುತ್ತೆ ಅಲ್ಲಿ. ಓಕೆ,
ಇಷ್ಟೊಂದು ಎಕರೆ ಇಷ್ಟೊಂದು ಆಸ್ತಿ ಅಂತ ತಂದು ತೋರಿಸೇ ತೋರಿಸ್ತೀನಿ.
ಹ್ಮ್
ಯಾಕ್ರಪ್ಪ ನೀವು ಎಲ್ಲ ಇದೆಲ್ಲ ಈ ಡಾಕ್ಯುಮೆಂಟ್ಸು ಇದೇನು ವೆರಿಫೈ ಏನು ಮಾಡ್ದಂಗೆ ಸೈನ್ ಮಾಡೋದು ಮುಂಚೆ ಎಲ್ಲ ನೋಡಲ್ಲ.
ನೋಡ್ಬೇಕಲ್ವಾ, ಬ್ಯಾಂಕ್ ಡೀಟೇಲ್ಸ್ ಇದೆ ನನ್ನ ಹತ್ರ ಅಂತ ಹೇಳಿದ್ರಿ.
ಹಾಂ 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 ಎಸ್ ಮೇಡಮ್. ಹ್ಞೂ ಹ್ಞೂ ಈ ಟ್ರಸ್ಟಿಂದು ಚೆಕ್ಕು ಓಪನ್ ಚೆಕ್ ಕ್ಯಾಶ್ ಆಗ ಸುಮಾರು ಚೆಕ್ಸ್ ನೋಡ್ತೀನಿ, ಕೌಂಟರ್ ಮೇಲೆ ಕ್ಯಾಶ್ ಹಾಕಿರ್ತೀನಿ. ಬೆಂಗಳೂರು ಸಿ ಒಗೆ ಬರಿತೀನಿ, misappropriation of fund by Tipu Sultan Institute under government.
ಹ್ಮ್ Edens News ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಒಂಬತ್ತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಆ, ನಮ್ ಜೊತೆಗೆ ಈಗಾಗಲೇ ಆರ್ ಟಿ I ಕಾರ್ಯಕರ್ತರು ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಮೊಹಮ್ಮದ್ ಅಲಿಮುಲ್ಲಾ ಶರೀಫ್ ಸರ್ ಇದ್ದಾರೆ.
Yes yes madam, thanks madam.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. Sir, ಈಗ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಯಾಕೆಂದ್ರೆ ನನಗೂ ಸಂಚಿಕೆಗಳನ್ನ ಮಾಡ್ತಾ ಮಾಡ್ತಾ ಏನ್ ನಡೀತಾ ಇದೆ ಅಂತ ತಿಳ್ಕೊಬೇಕು ಅನ್ನೋ ಆಸಕ್ತಿ ಹೆಚ್ಚಾಗಿದೆ. ಯಾಕೆ ಅಂತ ಅಂದ್ರೆ ಒಂದ್ ಕಡೆ ಅಂತಲ್ಲ, ಎಲ್ಲಾ ಕಡೆ ಈ ಹಗರಣಗಳು ಕೇಳಿ ಬರ್ತಾ ಇದೆ.
Yes madam. Yes madam.
ಈಗ ಹಿಂದಿನ ಸಂಚಿಕೆಯಲ್ಲಿ ನಾವೇನ್ ಮಾತಾಡ್ತಾ ಇದ್ದೋ ಅಂದ್ರೆ ಶ್ರೀರಂಗಪಟ್ಟಣದ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ನೀವು ಹೇಳಿದ್ರಿ ಒಂದಷ್ಟು ಆಸ್ತಿಗಳು ಮಿಸ್ ಆಗ್ಬಿಟ್ಟಿದೆ, ಎಪ್ಪತ್ಮೂರು ಟೋಟಲ್ ಇದೆ, ಅದ್ರಲ್ಲಿ ನಲವತ್ತೇಳು ಹೆಸರು ಬಂದಿದೆ.
Yes madam.
ಹಾಗಾದ್ರೆ ಇನ್ನು ಇಪ್ಪತ್ತಾರು ಎಲ್ಲೋಯ್ತು? ಪ್ಲಸ್ ಇಪ್ಪತ್ತಾರಲ್ಲೂ ಒಂದೊಂದು ಆಸ್ತಿಲಿ ಎಷ್ಟು ಎಕರೆಗಳಿರ್ಬೋದು ಸರ್? ನನಗೆ ಬಂದಂತ ಕ್ವಶನ್ ಇದು.
ಮೇಡಮ್ ಅದು ಎಲ್ಲ ನಾನು ಮುಂದಕ್ಕೆ ವಿವರಗಳು ಇದು ಹೇಳ್ತೀನಿ ಮುಂದಿನ ವೀಡಿಯೋಸ್ನಲ್ಲಿ.
ಓಕೆ,
ಅಂದರೆ ಆ ಅರವತ್ತೆಂಟು ಜಾಗದಲ್ಲಿ ಎಪ್ಪತ್ತ್ಮೂರು ಇದ್ದಿದ್ದು ಆಸ್ತಿಗಳು ಒಂದು ಪೇಪರ್ ಇದೆ.
ಹೌದು.
ಅರವತ್ತೆಂಟು ಬೆಂಗಳೂರಿನಲ್ಲಿ ಸ್ಟೇಟ್ ಬೋರ್ಡ್ ಆಫ್ ಔಕಾಫು ರಿಜಿಸ್ಟರ್ ಮಾಡಿಕೊಂಡಿರೋದು ಒಂದು ಪೇಪರ್ ಇದೆ.
ಓಕೆ.
ಐದು ಪ್ರಾಪರ್ಟೀಸ್ ಅಲ್ಲಿ ಮಿಸ್ ಆಯಿತು.
ಹ್ಮ್
ಸೊ ಇವರು ಸೆಕ್ರೆಟ್ರಿ, ಯಾರು ಸೆಕ್ರೆಟ್ರಿ ಅಂತ ಇದ್ದಾರೆ, ಅವ್ರು ಬಂದು ಒಂದು ಕೌಂಟರ್ ಸ್ಟೇಟ್ಮೆಂಟ್ನಲ್ಲಿ ಯ ನಲ್ವತ್ತೇಳು ಇದೆ ಅಂತ ಹೇಳವ್ರೆ.
ಹ್ಮ್ ಹ್ಮ್ ಹೇಳ್ತಾರೆ. ಹೌದು.
ಹೇಳವ್ರೆ ಇದೆ ಅದು ಅಂತ ಅವರು ಚಾಲೆಂಜ್ ಮಾಡೋವ್ರೆ.
ಹ್ಮ್ ಹ್ಮ್
So that means twenty seven twenty six twenty six properties are missing ಅಂತ ಆಯ್ತದು.
six. hmm ಹ್ಮ್ ಹೌದು.
ಟ್ವೆಂಟಿ ಸಿಕ್ಸ್ ಮಿಸ್ಸಿಂಗ್ ಐತಂತ ಅದು ನಾನು ಐಡೆಂಟಿಫೈ ಮಾಡ್ತಾ ಇದ್ದೀನಿ, ಆ ಪ್ರೋಸೆಸ್ನಲ್ಲಿ ಇದ್ದೀನಿ, ಯಾವ್ಯಾವ ಆಸ್ತಿ ಇದು ಅಂತ.
ಹ್ಮ್ ಓಕೆ ಓಕೆ ಹ್ಮ್
ಆವಾಗ ಒಂದ್ಸಲಿ ನಾನು ಫೈನಲಿ ಫೈನಲಿ ಬರ್ತೀನಿ, ಅದು ಇಷ್ಟೊಂದು ಎಕರೆ ಇಷ್ಟೊಂದು ಆಸ್ತಿ ಅಂತ ತಂದು ತೋರಿಸೇ ತೋರಿಸ್ತೀನಿ.
ಓಕೆ ಹ್ಮ್
ಕಣ್ಣು ಬಂದೈತೆ ಯಾವ್ಯಾವ ಆಸ್ತಿ ಅಂತ ನಾನು ನೋಡಿದ್ದೀನಿ, ಅದು ಇದೆ, ಆಸ್ತಿಗಳು ಮಿಸ್ ಆಗಿರೋದು ಇದೆ, ಅದು ನಾನು ನೋಡ್ತೀನಿ ಮುಂದಕ್ಕೆ.
ಓಕೆ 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 ಸರ್, ಈಗ ಅದು ನಿಮ್ ನೀವು ಹಿಂದಿನ ಎಪಿಸೋಡಲ್ಲಿ ತೋರಿಸ್ತಾ ಇದ್ರಿ.
Yes madam.
ಈಗ ಏನೇನ್ ರಿಜಿಸ್ಟರ್ ಆಗಿದೆ ಅದೆಲ್ಲ ಬಂದಾಗ ಒಂದ್ ಸೈನ್ ಅಂತ ಬೀಳುತ್ತೆ. ನೀವು ಹೇಳಿದ್ರಿ ಚೇರ್ಮನ್ ಸೈನ್ ಹಾಕಿದ್ದಾರೆ ಅಂತ.
ಎಸ್ ಮೇಡಮ್. ಹಾಂ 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 ಒಳ್ಳೆ ಕ್ವಶನ್.
ಸೊ ಅವ್ರು ಯಾರು ಅದು ಗೊತ್ತಾಗ್ಬೇಕಲ್ಲ ಜನಗಳಿಗೆ.
ಹಾಂ ಹಾಂ ಚೇರ್ಮನ್ನು ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬರು, ಆ ಕಮಿಟಿದು ಚೇರ್ಮನ್ ಸಾಹೇಬರು ತನ್ವೀರ್ ಸೇಠ್ ಸಾಹೇಬರು ಆ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಅವ್ರದ್ದೇ ಸೈನ್ ಇದೆ ಮೇಡಮ್.
ಓಕೆ ಓಕೆ, ಆ ಟೈಮ್ನಲ್ಲಿ ಅವ್ರ ಅವ್ರದೇ ಸೈನ್ ಇರುತ್ತೆ. ಓಕೆ. ಹ್ಮ್.
ಯಾರು ಬೇರೆಯವ್ರು ಅಂತ ಇಲ್ಲ.
ಹ್ಮ್.
ನಾನು ಕೇಳಿ ಇವಾಗ ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ, ನಾನು ಕೇಳ್ಕೊಳ್ಳೋದು ಯಾಕ್ರಪ್ಪ ನೀವು ಎಲ್ಲ ಇದೆಲ್ಲ ಈ ಡಾಕ್ಯುಮೆಂಟ್ಸು ಇದೇನು ವೆರಿಫೈ ಏನು ಮಾಡ್ದಂಗೆ ನೀವೇನು ಸೈನ್ ಮಾಡೋದು ಮುಂಚೆ ಎಲ್ಲ ನೋಡಲ್ಲ ನೀವು.
ಹ್ಮ್. ಹ್ಮ್. ನೋಡ್ಬೇಕಲ್ವಾ? ಅದ್ ಬೇಸಿಕ್, ಯಾವುದೇ ಡಾಕ್ಯುಮೆಂಟ್ ಸೈನ್ ಮಾಡ್ಬೇಕಾದ್ರೂ ಸರಿ ಇದೆಯಾ ಅಂತ ನೋಡ್ಬೇಕು.
ನೀವು ಕಣ್ಣು ಮುಚ್ಕೊಂಡು ಇಲ್ಲ ಕಣ್ಣು ಬಿಚ್ಕೊಂಡು ಇಲ್ಲ ಕೇಳ್ದಂಗೋ ಇಲ್ಲ ಕೇಳಿ ಕೇಳಲಿಲ್ಲದಂಗೆ ನೀವು ಅಕಸ್ಮಾತ್ ಸೈನ್ ಮಾಡಿದರೆ what are your intentions question ಬಂದೇ ಬರ್ತದೆ.
ಹ್ಮ್. ಹ್ಮ್. ಬರುತ್ತೆ. ಹೌದು.
ನೀವು ಆ ಟೈಮ್ನಲ್ಲಿ ಮಾಡಿರ್ಬೋದು ಸೈನು, ಏನು ಕೇಳ್ದಂಗೆ ನೋಡ್ದಂಗೆ ನೋಡ್ಕೊಂಡೆ ಎಲ್ಲ ಮಾಡಿರ್ಬೋದು.
ಹ್ಮ್.
ಬಟ್ ನಿಮಗೆ ಯಾರೋ ನಾಳೆ ಬಂದು ಕ್ವಶನ್ ಕೇಳ್ಬೋದು ಅಂತ ನಿಮಗೆ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಹ್ಮ್.
ಇವಾಗ ಕೇಳ್ತಾ ಇದ್ದೀವಿ.
ಹೌದು, ಈಗಲಾದ್ರೂ ಗೊತ್ತಾಗಿದೆ ಅಲ್ವಾ?
ಇವಾಗ ಗೊತ್ತಾಗ್ತಾ ಐತಲ್ಲ ನಿಮಗೆ.
ಹ್ಮ್.
ಸುಮಾರು ಒಂದು ವರ್ಷದಿಂದ ನಾವು ಇದೆಲ್ಲ ರೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಇದರದ್ದು ಧ್ವನಿ ಎತ್ತಾ ಇದ್ದೀವಿ.
ಓಕೆ. ಹ್ಮ್.
ಒಳ್ಳೆ ಕ್ವಶನ್ ನೀವು ಕೇಳಿದ್ದು, ಧ್ವನಿನೂ ಎತ್ತಾ ಇದ್ದೀವಿ. ಮೀಡಿಯಾನಲ್ಲಿ ಬರೋಕ್ಕೆ ಕಾರಣ ಇವರು ನಮಗೆ ಮಾತಾಡ್ಸಿರೋದಕ್ಕೆ ನಾವು ಮೀಡಿಯಾನಲ್ಲಿ ಬರ್ತಾ ಇದ್ದೀವಿ. ಒಂದು ಕಡೆ ಮೂಲೆಯಲ್ಲಿ ನಾವು ಮೇಲ್ಗಡೆ ಅಧಿಕಾರಿಯವ್ರಿಗೆ ಬರಿತಾ ಇದ್ದೀನಿ, ನೋಡಿ ಹಿಂಗೆ ನಡೀತೈತೆ, ಇಲ್ಲಿ ಹಿಂಗಿದೆ, ಎಲ್ಲ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಹಾ. ಹ್ಮ್.
ಏನೇನೋ ನಡಿ ನಡೀತಾ ಇದೆ, ಎಲ್ಲ ಸ್ಟ್ರೀಮ್ ಲೈನಲ್ಲಿ ಇದೆ ಅದು.
ಹ್ಮ್. ಓಕೆ.
ನಾನು ಬಂದು ಇವಾಗ ಆಚೆ ಕಡೆ ಬಂದು ಏನು ನಡೀತಾ ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಬರೋದು ಟೈಮ್ನಲ್ಲಿ ಇನ್ಶಾಲ್ಲ ಒಂದ್ಸಲಿ ದಿ ಎಂಡ್ನಲ್ಲಿ ಕೂತ್ಕೊಂಡ್ರೆ ಎಲ್ಲ ಕ್ಲೈಮ್ಯಾಕ್ಸ್ ಗೊತ್ತಾಗ್ತದೆ.
ಓಕೆ. ಈಗ ಸರ್ ಇನ್ನೊಂದು ವಿಚಾರ ನಿನ್ನೆ ಎಪಿಸೋಡ್ ಅಲ್ಲಿ ನೀವು ಹೇಳಿದ್ರಿ, ಏನಂತ ಹೇಳಿದ್ರಿ?
ಏನು? ಹೇಳಿ ಮೇಡಮ್. ಹಾಂ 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 ಎಸ್ ಮೇಡಮ್.
ಬ್ಯಾಂಕ್ ಡೀಟೇಲ್ಸ್ ಇದೆ ನನ್ನ ಹತ್ರ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಹೇಳ್ಬೇಕು, ಡೀಟೇಲ್ ಆಗಿ ಗೊತ್ತಾಗ್ಬೇಕು ಜನಗಳಿಗೆ ಯಾವ ರೀತಿ ನಡೀತು ಆಗ ಅಂತ.
ಹ್ಞೂ ನಡೀತು ಅಂತ ನೋಡಿ ಮೇಡಮ್, ಇವರು ಸುಮಾರು ದಾಖಲೆ ಕೊಡಲ್ಲ.
ಹ್ಮ್ ಹ್ಮ್.
ಮೈಸೂರು ಶ್ರೀರಂಗಪಟ್ಟಣ ವಕ್ಫ್ ಎಸ್ಟೇಟ್ನವರು ಕೊಡಲ್ಲ.
ಕೊಡಲ್ಲ. ಹ್ಮ್ ಹ್ಮ್.
ಒಂದು ಕಡೆ ಎಲ್ಲೋ ಕೊಟ್ಟಿದ್ರು ಇವರು, ನನಗೆ ಕೊಡಲಿಲ್ಲ, ಯಾರಿಗೋ ಎಕ್ಸ್ ವೈ ಝೆಡ್ಗೆ ಕೊಟ್ಟಿದ್ದರು.
ಕೊಟ್ಟಿದ್ರು. ಓಕೆ.
ಕೊಟ್ಟಿದ್ರೆ ಏನಂದರೆ ಹದಿನೈದು ಟೂ ಥೌಸಂಡ್ ಫಿಫ್ಟೀನಿಂದ ಟೂ ಥೌಸಂಡ್ ಫಿಫ್ಟೀನಿಂದ ಟ್ವೆಂಟಿ ಒನ್ ಗಂಟದ್ದು ದಾಖಲೆ ಕೊಟ್ಟಿದ್ದರು ಬ್ಯಾಂಕ್ ಸ್ಟೇಟ್ಮೆಂಟು.
ಹ್ಮ್ ಹ್ಮ್. ಓಕೆ.
ಅದು ವೆರಿಫೈ ಮಾಡಿದೆ ನಾನು ಸ್ಟೇಟ್ಮೆಂಟಲ್ಲಿ.
ಹ್ಮ್ ಹ್ಮ್.
ಸುಮಾರು ಎಂಟ್ರೀಸ್ ಇದೆ, ಲೆಕ್ಕಾಚಾರದ್ದು ಎಂಟ್ರೀಸ್ ಇದೆ.
ಹ್ಮ್. ಹ್ಮ್.
ಟ್ರಸ್ಟಿಂದು ಚೆಕ್ಕು ಫಸ್ಟ್ ಕಂಡೀಷನ್ನು, ಈ ಟ್ರಸ್ಟಿಂದು ಚೆಕ್ಕು ಓಪನ್ ಚೆಕ್ ಕ್ಯಾಶ್ ಆಗಲ್ಲ.
ಹ್ಮ್. ಹ್ಮ್.
ಸುಮಾರು ಚೆಕ್ಸ್ ನೋಡ್ತೀನಿ, ಕೌಂಟರ್ ಮೇಲೆ ಕ್ಯಾಶ್ ಆಗಿರ್ತದೆ,
ಹ್ಮ್.
ಕ್ಯಾಶ್ ಆಗಿರ್ತದೆ. ಅಂದರೆ ನನಗೆ ನನ್ನ ಕಣ್ಣು ನನ್ನ ಕಣ್ಣು ಮುಂದ್ಗಡೆ ಏನು ಬರ್ತದೆ ಅಂತ ಹೇಳಿದ್ರೆ, ಒಂದು ಐಡೆಂಟಿಫೈ ಮಾಡಬೇಕಾದ್ರೆ ಒಂದು ಮೂರು ಹೆಸರು ನಾನು ತಗೊತೀನಿ.
ಓಕೆ.
ಆ ಅದು ಆ ಸ್ಟೇಟ್ಮೆಂಟಿಂದ ಮೂರು ಸ್ಟೇಟ್ಮೆಂಟ್, ಆ ಮೂರು ಹೆಸರು ತಗೊಂಡು ಇವ್ರಿಗೆ ಬರಿತೀನಿ ನಾನು, Identify these peoples,
ಹ್ಮ್. ಹ್ಮ್. okay. ಯಾರವರು?
ಯಾರು ಇವರು, Because ಅಲ್ಲಿ ಬರೆದಿರ್ತೀನಿ ಇವ್ರ ಹೆಸರಿನಲ್ಲಿ ಚೆಕ್ಸ್ ಹೋಗೈತೆ ಅಂತ ಬರ್ದಿರ್ತೀನಿ, ಐಡೆಂಟಿಫೈ these people.
ಹ್ಮ್. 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 ಅಲ್ಲ, ಅದನ್ನ ನಮ್ಮ ವೀಕ್ಷಕರಿಗೂ ಹೇಳಿ ಯಾರ ಮೂರ ಹೆಸರು ಅಂತ
ಹಾಂ
ಹೇಳ್ಬೇಕಲ್ವಾ ಎಲ್ಲಾನು ಗೊತ್ತು.
ಹೇಳ್ತೀನಿ ಮೇಡಮ್.
ಹಾ.
ಸೊ ಇವ್ರೇನು ಮಾಡ್ತಾರೆ, this three are one people ಅಂತ ಬರ್ದು ಕೊಟ್ಬಿಡ್ತಾರೆ,
ಹ್ಮ್. ಓಕೆ. ಅಂದ್ರೆ ಎಕ್ಸ್ ವೈ ಝೆಡ್ ಮೂರುನು ಒಂದೇ
ಒಂದೇ ಅಂತ ಬರ್ದು ಕೊಟ್ಬಿಡ್ತಾರೆ ಮೇಡಮ್.
ಓಕೆ.
ಆಶ್ಚರ್ಯ ಆಗ್ತದೆ ಇದು.
ಹ್ಮ್.
What what kind of names ನೋಡಿ ಮೇಡಮ್.
ಹ್ಮ್
ಎ ಆರ್ ಶರೀಫ್
ಹ್ಮ್
ಒಂದು ಕಡೆ ಎ ಬಿಟ್ಬಿಡ್ತಾರೆ ಆರ್ ಶರೀಫ್, ಒಂದು ಕಡೆ ಎ ಆರ್ ಬಿಟ್ಬಿಡ್ತಾರೆ ಶರೀಫ್.
ಆರ್ ಶರೀಫ್. ಓಕೆ.
ನನಗೆ ಆಶ್ಚರ್ಯ ಆಗಿ ಅದ್ನಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತ ಹೇಳಿದ್ರೆ, ಎ ಆರ್ ಶರೀಫ್ ಹೋಗೋದು ಡ್ಯೂರೇಷನ್ ಆಫ್ ಟೈಮ್ನಲ್ಲಿ ಈ ಇಬ್ರು ಹೋಗಲ್ಲ.
ಹ್ಮ್ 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 ಹಾ ಗೊತ್ತಾಯ್ತು.
ಆಶ್ಚರ್ಯ ಅಲ್ಲಿ ಬಂದಿದ್ದು ನನಗೆ.
ಹ್ಮ್
ಎ ಶರೀಫ್ ಹೋಗೋದು ಟೈಮ್ನಲ್ಲಿ ಈ ಎ ಆರ್ ಹೋಗಲ್ಲ, ಶರೀಫ್ ಹೋಗಲ್ಲ.
ಓಕೆ. ಶರೀಫ್ ಹೋಗ್ಬೇಕಾರ ಹೋಗಲ್ಲ, ಹೋಗಕ್ಕಾಗಲ್ಲ.
ಶರೀಫ್ ಹೋಗೋ ಟೈಮ್ನಲ್ಲಿ ಇವರಿಬ್ರು ಇರಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ.
ಒಂದ್ ಮೂರು ಜನ ಒಬ್ರೇ ಆದ್ರೆ ಹೆಂಗ್ ಹೋಗ್ತಾರೆ ಅದು ಗೊತ್ತಿಲ್ಲ.
ಹೆಂಗ್ ಹೋಗ್ತಾರೆ? ನನಗೆ ಸ್ವಲ್ಪ ಅದು ದೇವರ ಬುದ್ಧಿ ಕೊಟ್ಟ, ಆ ಸಮಥಿಂಗ್ is wrong here ಅಂತ ಹೇಳಿಬಿಟ್ಟು ಬರ್ದೆ ಇವ್ರಿಗೆ.
ಮಿಸ್ ಹೊಡಿತು. ಹ್ಮ್
ಮೂರು ಒಬ್ಬರೇ ಅಂದರು. ಸರಿ, ಆವಾಗ ಏನು ಮಾಡ್ತೀನಿ ನಾನು ನೋಡಿ ಮೇಡಮ್, ಹತ್ತನೇ ತಾರೀಕು ಒಂದನೇ ತಿಂಗಳು ಜಾನ್ವರಿನಲ್ಲಿ ಬೆಂಗಳೂರು ಸಿ ಒಗೆ ಬರಿತೀನಿ, misappropriation of fund by Tipu Sultan Institute under Government of Karnataka.
ಹ್ಮ್ ಜಾನ್ವರಿಲಿ. ಹ್ಮ್ ಹ್ಮ್ hmm Okay.
ಇವತ್ತು ಎಂಟನೇ ತಿಂಗಳಾಗ್ತೈತೆ, ಕಿವಿ ಮೇಲೆ ಮೊಯ್ನೆ ಮುಟ್ಟಲ್ಲ ಇವರೆಲ್ಲರಿಗೂ,
ಹ್ಮ್ ಅವರು ಏನು ಉತ್ತರ ಕೊಟ್ಟಿಲ್ಲ.
ಕೊಡಲ್ಲ.
ಓಕೆ.
ಯಾರಿಗೆ ಬಚಾಯಿಸ್ತಾರೆ ಇವರು?
ಹ್ಮ್
ದಾಖಲೆ ಎಲ್ಲ ಕೊಟ್ಟಿದ್ದೀನಿ ಇವ್ರಿಗೆ,
ಹ್ಮ್ ಮತ್ತೆ ಯಾಕೆ ಅವರು ತನಿಖೆಗೆ ಮುಂದಾಗ್ತಾ ಇಲ್ಲ?
ಯಾಕೆ ಇವರು ಕೊಡಲ್ಲ, ಮುಂದಕ್ಕೆ ಆಗ್ತಾ ಇಲ್ಲ?
ಪ್ರಶ್ನೆ ಹುಟ್ಟುತ್ತೆ ಸರ್ವೇ ಸಾಮಾನ್ಯ.
ಪಬ್ಲಿಕ್ ಮನಿ ಮೇಡಮ್ ಇದು.
ಹೌದು.
ಇನ್ನೂರೈವತ್ತು ಚೆಕ್ಸ್ ಮೇಲೆ ಇವರು ಇಶ್ಯೂ ಮಾಡವ್ರೆ.
ಹ್ಮ್ ಹ್ಮ್ okay.
ಒಂದು ಚೆಕ್ ಇಲ್ಲ, ಎರಡು ಚೆಕ್ ಇಲ್ಲ, more than twenty two fifty cheques issued ಆಗೈತೆ.
ಹ್ಮ್
ಫ್ರಾಮ್ ಆರು ಸಾವಿರ ಇಂದ ಒಂದು ಲಕ್ಷದ್ದು ಒಂಬತ್ತು ಸಾವಿರ ಗಂಟ.
ಓಕೆ. ಹೆಂಗ್ ಸಾಧ್ಯ?
ಒಂದು ಓಪನ್ ಚೆಕ್ಸ್ ನೀವು ಕೊಡ್ದಂಗಿಲ್ಲ,
ಹ್ಮ್
ನೀವು ಒಂದು ಓಪನ್ ಚೆಕ್ಸ್ ಕೊಡ್ದಂಗಿಲ್ಲ. ಒಂದು ಒಂದು ಲಿಮಿಟೇಷನ್ಸ್ ಇರ್ತದೆ, ನೀವು ಕೊಡಬೇಕಾಗಿದ್ದರೆ ಎಷ್ಟು ಓಪನ್ ಚೆಕ್ಗೆ ಕೊಡಬೇಕು ಅಂತ.
ಹೌದು, ಕೊಡಬೇಕು ಅಂತ.
ಆ ಲಿಮಿಟೇಷನ್ಸ್ ಕ್ರಾಸ್ ಆಗಿ ಒಂದು ಲಕ್ಷದ್ದು ಒಂಬತ್ತು ಸಾವಿರ ಅಂತ ಹೇಳಿದ್ರೆ
ಹ್ಮ್
ಆಶ್ಚರ್ಯ ಇದೆ ಇಲ್ಲ ಇಲ್ಲಿ?
ಹೌದು
ಸಮಥಿಂಗ್ is wrong ಅಂತ ಬರ್ತದೆ ಇಲ್ಲ?
ಹೌದು.
ಎಲ್ಲ ನಾನು ಸಪೋರ್ಟ್ ಮಾಡಿ ಬೆಂಗಳೂರಿಗೆ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಂಟನೇ ತಿಂಗಳಾಗ್ತೈತೆ, ಎಂಟು ತಿಂಗಳಾಗ್ತೈತೆ. ಇವ್ರು ಏ ಏ ಎಷ್ಟು ಕಡಿಮೆ ಹೇಳ್ತೀನಿ ಅಷ್ಟು ಒಳ್ಳೇದು.
ಹ್ಮ್
ಆವಾಗಲೇ ನನ್ನ ನಮ್ಮ ಫ್ರೆಂಡ್ ಯಾರೋ ಹೇಳಿದ್ರು ಅಂತ ಹೇಳಿಲ್ಲ, ದೊಡ್ಡ ಚರ್ಮಿದು ಬಫೆಲೋಸ್ ಇವರೆಲ್ಲರೂ ಅಂತ, ಏನೂ ಗೊತ್ತಾಗಲ್ಲ ಇವರೆಲ್ಲರೂ.
ಹ್ಮ್ ಹೌದೌದು. ಹಾ. ಹ್ಮ್
ಹಿಂಗೆ ಹೇಳ್ತಾ ಇದ್ದೀನಿ, ಈ ಲ್ಯಾಂಗ್ವೇಜ್ ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಕೆ ಎ ಎಸ್ ಆಫೀಸರ್ಸ್ ಕೂತಿರೋರು,
ಹ್ಮ್ ಹ್ಮ್
ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಂತ ಇಲ್ಲ ಇದು.
ಹೌದು.
ನಿಮ್ಮ ಪರವಾಗಿ ನೀವು ಸೈನ್ ಮಾಡಿ ಅಕಸ್ಮಾತ್ ಕೆಳಗಡೆ ಕಳಿಸಿಬಿಟ್ಟಿದ್ರೆ ಸರಿಸಿದ ಫೈಲ್.
ಹ್ಮ್
ಯಾವ ಟೇಬಲ್ನಲ್ಲಿ ಕೂತ್ಕೊಂಡ್ಬಿಟ್ಟಿದೆ,
ಹ್ಮ್ ಹೌದು. ಈಗ ಮೇಲಧಿಕಾರಿಗಳೇ ಇದಕ್ಕೆಲ್ಲ ಗಮನ ಕೊಟ್ಟಿಲ್ಲ ಅಥವಾ ತನಿಖೆ ಮಾಡಿ ಏನಾಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳ್ತಾ ಇಲ್ಲ ಅಂದ್ರೆ ಕೆಳಗಡೆ ಅಧಿಕಾರಿಗಳಿಗೆ ಒಂಥರ ಚಿಟ್ಟೆ ತರ ಆರ್ಕೊಂಡು ಓಡಾಡ್ತಾ ಇರ್ತಾರೆ. ಹೆಂಗ್ ಸಾಧ್ಯ ಕಟ್ಟಾಕಕ್ ಅವ್ರನ್ನ?
ಹೆಂಗೆ ಸಾಧ್ಯ?
ಹಾ
ಅಲ್ಲಿ ನನ್ನ ಗೆಸ್ ಇಲ್ಲ ಇದು, ನಾನು ಅಲೆಗೇಷನೂ ಮಾಡ್ತಾ ಇಲ್ಲ, ಇದು ಇದು ಫ್ಯಾಕ್ಟು ಅಂತ ಹೇಳಲ್ಲ ನಾನು.
ಹ್ಮ್ ಫ್ಯಾಕ್ಟ್. ಓಕೆ.
ನನಗೂ ಒಂದು ಸ್ವಲ್ಪ ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮ ನಾಮಿನೇಟೆಡ್ ಮೆಂಬರ್ ವಕ್ಫ್ ಬೋರ್ಡ್ನವರು ಕೂತವ್ರೆ, ಅವ್ರಿಗೂ ಕೊಟ್ಟಿದ್ದೀನಿ ಈ ಕೇಸು,
ಹ್ಮ್ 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 ಎಲ್ರಿಗೂ ಕೊಟ್ಟಿದ್ದೀರಾ?
ಎಲ್ಲರಿಗೂ ಕೊಟ್ಟಿದ್ದೀನಿ, ಇಪ್ಪತ್ತೈದು ಡಿಪಾರ್ಟ್ಮೆಂಟ್ಸ್ಗೂ ಕೊಟ್ಟಿದ್ದೀನಿ, ಇದನ್ನಲ್ಲಿಗೂ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಎಮ್ ಎಲ್ ಎ ಸಾಹೇಬರು ತನ್ವೀರ್ ಸೇಠ್ ಸಾಹೇಬರು nominated member of the board, ಅವ್ರಿಗೂ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಕಡಿಮೆ ಅಂದರೆ ನೀವೇ ಸ್ವಲ್ಪ ಹೇಳಿಬಿಟ್ಟು ವಿಚಾರಿಸಬಾರ್ದು ಇದು.
ಹೌದು, ಯಾರು ವಿಚಾರಿಸ್ತಾ ಇಲ್ಲ, ಯಾರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಹೆಂಗೆ?
How can I judge them?
ಹೌದು.
ಹೇಳಿ ಮೇಡಮ್, ಸ್ವಲ್ಪ ಸೀರಿಯಸ್ ನೋಟ್ನಲ್ಲಿ ಸ್ವಲ್ಪ ಥಿಂಕ್ ಮಾಡಿ ಮೇಡಮ್. ಎಲ್ಲಿಗೆ ತಗೊಂಡು ಹೋಗ್ಬೇಕಿದು? ಲೋಕಾಯುಕ್ತಗೆ ಹಾಕಿದ್ದೀವಿ,
ಹ್ಮ್ ಈಗ ಅಲ್ಲಿಂದ ಏನ್ ರೆಸ್ಪಾನ್ಸ್?
ಅಲ್ಲಿಂದ ಬರ್ ಅದು it will take time.
Take okay, time ತಗೊಳುತ್ತೆ.
ಹೋಗ್ತಾ ಇದ್ದೀವಿ, ಹೋಗಿದ್ದೀವಿ, ಫೈಲ್ ಮಾಡಿದ್ದೀವಿ ಲೋಕಾಯುಕ್ತಗೆ.
ಹ್ಮ್ ಹ್ಮ್
ಸೆಕ್ರೆಟ್ರಿ ಸಾಹೇಬ್ರೆ, ಇರ್ಫಾನ್ ಸಾಹೇಬ್ರೆ, ಸ್ವಲ್ಪ ಕೇಳಿ ಮಡಗಿರಿ, ನೋಡೋಣ ಮುಂದ್ಗಡೆ ಏನೇನು ಆಗ್ತಂತ.
ಹ್ಮ್ ಹ್ಮ್ ಎಚ್ಚರಿಕೆ ಕೊಡ್ತಾ ಇದ್ದೀರಾ ಒಂದು.
ಇಲ್ಲ, ಎಚ್ಚರಿಕೆಯಿಂದ ಪ್ರಶ್ನೆ ಇಲ್ಲ, ಏನೇನೋ ವಾರ್ನಿಂಗ್ ಕೊಡ್ತಾ ಇರ್ತಾರೆ ಇವರು.
ಹಾ ಹ್ಮ್ ಓಕೆ.
ನಾನು ವಾರ್ನಿಂಗ್ ಗಿರ್ನಿಂಗ್ ಕೊಡ್ತಾ ಇಲ್ಲ, ನಾನು ರೂಟ್ ತೋರಿಸ್ತಾ ಇದ್ದೀನಿ.
ಹ್ಮ್
ನೀವೇನು ಮಾಡ್ತೀರಿ ಮಾಡಿ, ಅಲ್ಲಿ ನೀವು ಹೆಂಗೆ ಹೆಂಗೆ ಹೋಗ್ತೀರಿ ಹೋಗಿ, ನಾನು ಬೇಡ ಅಂತ ಹೇಳಲ್ಲ, ನಮ್ಮ ರೈಟ್ಸು ಇದೆ.
ಹ್ಮ್ ಓಕೆ. ಹ್ಮ್ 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 ಹೌದು.
ನೀವು ಇಲ್ಲಿ ಉತ್ತರ ಕೊಡಲ್ಲ, ನಾವು ಮೇಲ್ಗಡೆ ಹೋಗ್ತೀವಿ. ನಾಳೆ ದಿವಸ ಬಂದು ಹಿಂದೂ ಮುಸ್ಲಿಂ ಮಾಡ್ತಾನೆ
ಹ್ಮ್ ಹ್ಮ್
ಇದೆ ಮೇಡಮ್, ಕಮೆಂಟ್ಸ್ ಜಾಸ್ತಿ ಇದೆ ನನಗೆ. ನನ್ನ ಮುಖದ ಮೇಲೆ ಬಂದು ಹೇಳ್ತಾರೆ, ಹೇಳೋರು
ಅದೇ ನೀವು ಹೇಳ್ತಿರಲ್ಲ, ಏನಾದ್ರೂ ಅವ್ರ ವಿರುದ್ಧವಾಗಿ ಹೋಯ್ತು ಅಂದ್ರೆ ಗಲಾಟೆಗಳು ಮಾಡ್ತಾರೆ, ಆ ಬಂದು ಎದುರಿಸ್ತಾರೆ, ಬೆದರಿಸ್ತಾರೆ ಅಂತೆಲ್ಲ ನೀವು ಹೇಳ್ತಾ ಇದ್ರಿ
ಮಾಡ್ತಾರೆ, ಬೆದರ್ಸ್ ಬೆದರ್ಸ್ತಾರೆ. ಗಂಡ ಹೆಂಡ್ತಿಗೆ ಫಿಟ್ಟಿಂಗ್ ಮಡಗ್ಬಿಟ್ಟು ಡೈವರ್ಸ್ಗೆ ಪೊಸಿಷನ್ ತೊಗೊಂಡು ಬಂದ್ಬಿಟ್ಟವ್ರೆ.
ನಿಮ್ಮ ಮನೇಲಿ.
ನನ್ನ ಮನೆಯಲ್ಲಿಲ್ಲ, ಓ ಅಲ್ಹಮ್ದುಲಿಲ್ಲ, ನನ್ನ ಮನೆಯಲ್ಲಿಲ್ಲ, ಬೇರೆಯವ್ರದ್ದು, ಬೇರೆಯವ್ರ ಮನೇಲಿ ಮಾಡಿ ಮಾಡೋರೆ ಅಂತೆ.
ಓಕೆ ಓಕೆ, <laughs> ಸಾರಿ, ಬೇರೆಯವ್ರ ಮನೆ. ಹಾ ಓಕೆ. ಹಾ
ಮೂರ್ನಾಲ್ಕು ಕೇಸಸ್ ಇದೆ ನನ್ನ ಹತ್ರ.
ಓಕೆ.
ಇವ್ರ ಬಗ್ಗೆ
ಹ್ಮ್
ಏನ ಯಾರನ್ನ ಧ್ವನಿ ಎತ್ತರೆ
ಹ್ಮ್ ಹೆಂಗ್ ಬೇಕಾದ್ರೂ
ಹೆಸರು ತಗೊಳ್ತಾ ಇಲ್ಲ ಸಾಹೇಬ್ರೆ, ಸ್ವಲ್ಪ ಹುಷಾರಾಗಿರೀರಿ, ಆಮೇಲೆ ನನ್ನ ಬಗ್ಗೆ ಹೇಳ್ಬಿಟ್ರು ಅಂತ ಅರ್ಥ ಮಾಡ್ಕೋಬೇಡಿ. ಯಾರ್ಯಾರು ಆ ಅಧಿಕಾರ ಮೇಲೆ ಕೂತವ್ರೆ ಅವರೆಲ್ಲ ಇದೆಲ್ಲ ಆಟ ಆಡ್ಸ
ಹ್ಮ್ ಅದು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ನೋಡೋರ್ಗೆ ಯಾರ ಬಗ್ಗೆ ಮಾತಾಡ್ತಾ ಇದ್ರಿ ಅಂತ.
ಮಾ ಗೊತ್ತಿದೆ ಅವ್ರೇನು ಪಾಕಡಗಳು ಇಲ್ಲ ಇವರು.
ನೀವು ಬಾಯ್ ಬಿಟ್ಟು ಹೇಳ್ <laughs>
ಆ ದಪ್ಪ ಸ್ಕಿನ್ ಅವ್ರು ಅಂತ ಹೇಳಿದ್ರೆ ಅದು ಬೇರೆ ವಿಚಾರ ಅದು. ಅಂದರೆ they are most brilliant.
ಹ್ಮ್ ಹ್ಮ್.
ಎಲ್ಲ ಇಲ್ಲೇ ಬಿಟ್ಟು ಹೋಗೋಕ್ಕೆ ಯಾರು ಯಾರು ವರ್ಕೊಂಡು ಹೋಗ್ತಾರೆ ಮೇಡಮ್?
ಹೌದು. ಹ್ಮ್
ನಾನೇನು ನಾನು ತಗೊಂಡು ಹೋಗ್ತೀನಿ, ನಾನು ಹೋಗುವಾಗ ಇದೆಲ್ಲ ಫೈಲ್ಸು, ನಾನು ಖಾಲಿ ಕೈನೇ ಬಂದಿರೋದು, ಖಾಲಿ ಕೈನೇ ಹೋಗೋದು, ಎಲ್ಲರೂ ಖಾಲಿ ಕೈನಲ್ಲಿ ಬಂದಿರೋದು, ಖಾಲಿ ಕೈನೇ ಹೋಗೋದು.
ಹೌದು.
ಅಂದರೆ ದೇವರಿದ್ದಾನೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹೆದರಿಕೆ ಇರಬೇಕು, ಜನ ಪರವಾಗಿ ಕೆಲಸ ಮಾಡಬೇಕು, ರೆಸ್ಪಾನ್ಸಿಬಿಲಿಟಿ ಮೇಲೆ ಇರಬೇಕು.
ಹೌದು.
ಜನಕ್ಕೆ ಸ್ವಲ್ಪ ಜೊತೆಯಲ್ಲಿ ದೇವರು ನಿಮಗೆ ಒಂದು ಮೂಲೆಯಲ್ಲಿ ಎಲ್ಲೋ ಕುಂಡಿಸವನೆ, ಆ ಮೂಲೆಯಲ್ಲಿ ಕುಂಡಿಸೋರಿಗೆ ಆ ದೇವ್ರಿಗೆ ಹೆದರ್ಕೊಂಡು ಬಡವ್ರಿಗೆ ನಾನು ಕೇಳೋದೇ ಇಷ್ಟೇ, ಆ ಬಡವ್ರಿಗೆ ನೀವು ಹೋದ್ಸಲಿ ವೀಡಿಯೋನಲ್ಲಿ ಹೇಳಿದ್ರಲ್ಲ, ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಅಂತ ಸ್ವಲ್ಪ ಬಡವ್ರ ಕೈ ಹಿಡ್ದು ಬಡವ್ರಿಗೆ ಏನು ತೊಂದರೆ ಆಗ್ದಂಗೆ, ಏನು ನೂರಕ್ಕೆ ನೂರು ನೀವೇನು ರೆಡಿ ಮಾಡೋಕ್ಕೆ ಹೋಗಬೇಡಿ, ಒಂದು ಹತ್ತು ಪರ್ಸೆಂಟ್ ಅಂತ ಹೇಳ್ತಿದ್ದೀರಲ್ಲ, ಹತ್ತು ಪರ್ಸೆಂಟ್ ಮಾಡಿ ಒಂದು ಇನಿಷಿಯೇಟಿವ್ ತಗೊಳ್ಳಿ ಅಂತ ನಾನು ಇಷ್ಟೊಂದು ಓಡಾಡ್ತಾರೋದು.
ಹ್ಮ್ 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 ten percent, at least ten percent. Hmm ಹ್ಮ್ ಹ್ಮ್ ಹ್ಮ್
ಇದು ಬಿಟ್ಟರೆ ನಮ್ಮ ಇಂಟೆನ್ಷನು ಕ್ಲಿಯರ್, ನಮಗೇನು ಸೆಲ್ಫ್ ಇಂಟ್ರೆಸ್ಟು ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವಾಗ ನಾನು ಕರ್ನಾಟಕ ಬೋರ್ಡ್ ಆಫ್ ಔಕಾಫ್ಗೆ ಲಾಸ್ಟ್ನಲ್ಲಿ ಒಂದು ಮನವಿ ಮಾಡ್ಕೊಳ್ತಿರೋದು, ದಯವಿಟ್ಟು ಜನ್ವರಿನಲ್ಲಿ ನಾನು ಕೊಟ್ಟಿರೋದು ಕೇಸು ಇದಕ್ಕೆ ಮುಂದಕ್ಕೆ ವರ್ ಹತ್ತನಲ್ಲಿ ಇದಕ್ಕೆ ಮುಂದಕ್ಕೆ ಒರೆಸಿ, ಇದು ಇನ್ಕ್ವೈರಿಗೆ ಕುಣಿಸಿ, ಭಾಳ ಸೀರಿಯಸ್ ಇದೆ.
ಹ್ಮ್ ಹ್ಮ್ ಜನವರಿ ಹತ್ತರಲ್ಲಿ. ಹ್ಮ್ ಹ್ಮ್ ಹೌದು. ಹ್ಮ್
ನಾಳೆ ದಿವಸ ಹೆಚ್ಚು ಕಡಿಮೆ ಆಗಿ ಗೊತ್ತಿದೆ ಎಲ್ಲರಿಗೂ, ಲೋಕಾಯುಕ್ತನಲ್ಲಿ ಏನಾಗ್ತದೆ ಏನು ಗೊತ್ತಿಲ್ಲ, ಆಮೇಲೆ ಮೇಲ್ಗಡೆ ಮೇಲ್ಗಡೆ ಹೋಗಿಬಿಟ್ರೆ ಭಾಳ ಸೀರಿಯಸ್ ಕೇಸ್ ಇದು, ಎಲ್ಲ ಕೇಸಸ್ಸಿಂದ ಸೀರಿಯಸ್ ಕೇಸ್
ಹ್ಮ್ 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 ಹೌದು. ಅಲ್ಲ, ಈಗ ಅವರು ಎಚ್ಕೊ ಎಚ್ಚೆತ್ಕೊಂಡಿಲ್ಲ ಅಂತ ಅಂದ್ರೆ ಸೊ ಮೇಲಧಿಕಾರಿಗಳು ಹೋಗ್ಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ.
ಹೋಗಲೇಬೇಕು. ಎಸ್ ಮೇಡಮ್,
ಅವರೇ ಆಕ್ಚುಲಿ ಅದಕ್ಕೆ ದಾರಿ ಕೊಡ್ತಾ ಇದಾರೆ ನಿಮಗೆ, ಅಲ್ವಾ?
ಎಸ್ ಹಾಂ ಮೇಡಮ್, ಇದು ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಸರ್.
ಹೌದು, ಈಗ ಅವರೇ ದಾರಿ ಕೊಡ್ತಾವ್ರೆ, ಇವರೇ ಕೆಳಗಡೆ ಮಟ್ಟದಲ್ಲೇ ಅದನ್ನ ಮುಗಿಸ್ಬಿಟ್ರೆ ಮೇಲಧಿಕಾರಿಗಳ ಗಮನಕ್ಕೆ ಹೋಗಲ್ಲ ಅನ್ನೋದು ನಿಮ್ಮ ಮಾತಾಗಿರುವಂತದ್ದು.
ಹ್ಞೂ ಎಸ್ ಮೇಡಮ್, ಅಲ್ಹಮ್ದುಲಿಲ್ಲಾಹ್ ಹೋಗಲ್ಲ. ಎಸ್ ಮೇಡಮ್,
ಓಕೆ ಸರ್, ಈಗ ನೋಡಿದ್ರಿ ಏನ್ ಆಗ್ತಾ ಇದೆ, ಮೇಲಧಿಕಾರಿಗಳ ಗಮನಕ್ಕೆ ಎಲ್ಲೆಲ್ಲಿ ಕೊಡ್ಬೇಕು ಡಾಕ್ಯುಮೆಂಟ್ನ ಎಲ್ಲನೂ ಕೂಡ ಶರೀಫ್ ಸರ್ ಕೊಡ್ತಾ ಇದ್ದಾರೆ. ಆದ್ರೆ ಆ ಕಡೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ.
ಎಸ್ ಮೇಡಮ್,
ಜಾನ್ವರಿಲಿ ನಾನು ಕೊಟ್ಟಿದ್ದೀನಿ, ಇದು ಆಗಸ್ಟ್ ಎಂಟು ತಿಂಗಳಾಯ್ತು. ಒಂದು ಕೊಟ್ಟಿರುವಂತಹ ಡಾಕ್ಯುಮೆಂಟ್ಗೆ ಉತ್ತರ ಬರ್ಲಿಕ್ಕೆ ಎಂಟು ತಿಂಗಳು ಬೇಕಾ?
ಎಷ್ಟು?
ಅದು ಸರ್ ಪ್ರಶ್ನೆ ಆಗ್ತಿರುವಂತದ್ದು. ಇದನ್ನ ಹೇಳ್ತಾ ಸಂಚಿಕೆ ಒಂಬತ್ತನ್ನ ನಾನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.